MG Kannada ವ್ಯಾಕರಣ ತರಗತಿಗೆ ಸ್ವಾಗತ. ಐದನೇ ತರಗತಿಯ Saruthide Shrusti ಪದ್ಯವನ್ನು ಬರೆದವರು ಸಿದ್ದಯ್ಯ ಪುರಾಣಿಕ ಅವರು. ಈ ಪದ್ಯದ ಒಂದು ನೋಟ್ಸ್ ನಾವು ನೋಡೋಣ. ಕವಿಯು ಸೃಷ್ಟಿಯ ಯಾವ ವಸ್ತುಗಳಲ್ಲಿ ಸವಿ ಇದೆ ಎನ್ನುತ್ತಾರೆ? ಹಣ್ಣಿನಲ್ಲಿ, ಬೆಣ್ಣೆಯಲ್ಲಿ, ಕೆನೆ ಮೊಸರು ಹಾಲಿನಲ್ಲಿ, ಕಂದದಲ್ಲಿ, ಜೇನಿನಲ್ಲಿ, ರಸ ಕಬ್ಬು ಬಾಳೆಯಲ್ಲಿ, ಎಳೆನೀರು, ಹೊಳೆನೀರು ಈ ವಸ್ತುಗಳಲ್ಲಿ ಸವಿ ಇದೆ ಎನ್ನುತ್ತಾರೆ. ಅಂದರೆ ಯಾವುದ್ಯಾವುದು ಸ್ವೀಟ್ ಇರುತ್ತೆ, ಸಿಹಿ ಇರುತ್ತೆ ಅಂತ. ಯಾವ ಯಾವ ವಸ್ತುಗಳಲ್ಲಿ ಪ್ರಕೃತಿಯ ಛವಿಯಾಗಿ ನಿಂತಿದೆ? ಛವಿ ಅಂದರೆ ಶೈನಿಂಗ್ ಆಗೋದು, ಯಾವುದು ಹೊಳಿತಾ ಇದೆ ಪ್ರಕೃತಿಯಲ್ಲಿ ನ್ಯಾಚುರಲ್ ಆಗಿ. ತಾರೆಯಲ್ಲಿ, ಚಂದ್ರನಲ್ಲಿ, ಸೂರ್ಯನಲ್ಲಿ, ರನ್ನದಲ್ಲಿ, ಕಂಚಿನಲ್ಲಿ, ಮಿಂಚಿನಲ್ಲಿ, ಮುತ್ತಿನಲ್ಲಿ, ಚಿನ್ನದಲ್ಲಿ, ಜ್ಯೋತಿಯಲ್ಲಿ, ನಯನದಲ್ಲಿ, ಉಷೆಯ ಹೊಂಬಣ್ಣದಲ್ಲಿ ಪ್ರಕೃತಿ ಛವಿಯಾಗಿ ನಿಂತಿದೆ ಅಂತ ಹೇಳ್ತಾರೆ. ಅಂದರೆ ತಾರೆ ಆಗಿರ್ಬೋದು, ನಕ್ಷತ್ರ ಆಗಿರ್ಬೋದು, ಚಂದ್ರ ಆಗಿರ್ಬೋದು, ಸೂರ್ಯ ಆಗಿರ್ಬೋದು, ಚಿನ್ನ ಆಗಿರ್ಬೋದು, ಮುತ್ತು, ಅದೆಲ್ಲ ಏನಾಗುತ್ತೆ ಪ್ರಕೃತಿಯಲ್ಲಿ ನ್ಯಾಚುರಲ್ ಆಗಿ ಅದು ಶೈನಿಂಗ್ನ ಹೊಂದಿದೆ, ಫಳಫಳ ಹೊಳೆಯುತ್ತೆ ಅದು. ಕಾವ್ಯದಲ್ಲಿ ಶಬ್ದ ಮತ್ತು ಅರ್ಥಗಳು ಹೇಗಿರಬೇಕೆಂದು ಕವಿ ಹೇಳುತ್ತಾರೆ? ಕಾವ್ಯದಲ್ಲಿ ಶಬ್ದ ಸವಿಯಾಗಿ ಮತ್ತು ಅರ್ಥಗಳು ಬೆಳಕಾಗಿ ಇರಬೇಕು ಎಂದು ಕವಿ ಹೇಳುತ್ತಾರೆ. ಬಾಳುವೆಯ ಸವಿ ಬೆಳಕನ್ನು ಎಲ್ಲಿ ಕಾಣಬೇಕು? ಬಾಳುವೆಯ ಸವಿ ಬೆಳಕನ್ನು ಬರೆಯುವಲ್ಲಿ ಕಾಣಬೇಕು ಎಂದು ಕವಿ ಹೇಳುತ್ತಾರೆ. 2-3 ವಾಕ್ಯದಲ್ಲಿ ಉತ್ತರಿಸಿ. ಕವಿ ನಮ್ಮ ಬದುಕು ಯಾವ ರೀತಿ ಸವಿಯಾಗಬೇಕೆಂದು ಬಯಸುತ್ತಾರೆ? ಹಣ್ಣಿನಲ್ಲಿ, ಕಂದದಲ್ಲಿ, ಜೇನಿನಲ್ಲಿ, ರಸಕಬ್ಬು ಬಾಳೆಯಲ್ಲಿ ಇರುವ ಸಿಹಿಯಂತೆ, ಬೆಣ್ಣೆಯಲ್ಲಿರುವ ತುಪ್ಪದಂತೆ, ಹಾಲಿನಲ್ಲಿರುವ ಕೆನೆ ಮೊಸರಿನಂತೆ ನಮ್ಮ ಬದುಕು ಸವಿಯಾಗಿ ಇರಬೇಕೆಂದು ಕವಿ ಬಯಸುತ್ತಾರೆ. ಬದುಕು ಛವಿಯಾಗಬೇಕು ಎಂಬುದಕ್ಕೆ ಕವಿ ಕೊಡುವ ಉದಾಹರಣೆಗಳಾವುವು? ನಕ್ಷತ್ರದಲ್ಲಿ, ಚಂದ್ರನಲ್ಲಿ, ಸೂರ್ಯನಲ್ಲಿ, ರತ್ನದಲ್ಲಿ, ಜ್ಯೋತಿಯಲ್ಲಿ, ನಯನದಲ್ಲಿ, ಉಷೆಯ ಹೊಂಬಣ್ಣದಲ್ಲಿ, ಕಂಚು ಮಿಂಚಿನ ಮತ್ತು ಮುತ್ತು ಚಿನ್ನದಲ್ಲಿ, ಎಲ್ಲದರಲ್ಲಿ ಇರುವ ಹೊಳಪಿನಂತೆ ನಮ್ಮ ಬದುಕು ಛವಿಯಾಗಬೇಕು ಎಂದು ಕವಿಯು ನೀಡುವ ಉದಾಹರಣೆಗಳಾಗಿದೆ.
ಸಿದ್ದಯ್ಯ ಪುರಾಣಿಕರವರು ಯಾವ ರೀತಿಯ ಕವಿ ಆಗಬೇಕೆಂದು ಬಯಸುತ್ತಾರೆ? ಸಿದ್ದಯ್ಯ ಪುರಾಣಿಯವರು ಯಾವ ರೀತಿಯ ಒಂದು ಕವಿ ಆಗಬೇಕು, ಪೊಯೆಟ್ ಆಗಬೇಕು ಅಂತ ಅವರು ಆಸೆ. ಶಬ್ದದಲ್ಲಿ ಸವಿಯಾಗಿ, ಅರ್ಥದಲ್ಲಿ ಬೆಳಕಾಗಿ, ಬಹಳ ಭವ್ಯತೆಯ ಬೆಳಕಾಗಿ, ಸರಿಯಾದ ಗುಣಗಳನ್ನು ಕೂಡಿಸಿಕೊಂಡು ಅರ್ಥಪೂರ್ಣ ಕವಿಯಾಗಬೇಕೆಂದು ಹೇಳುತ್ತಾರೆ, ಬಯಸುತ್ತಾರೆ. ಬಿಟ್ಟ ಸ್ಥಳ ತುಂಬಿರಿ. ಸವಿ ಇರುವುದು ಇವುಗಳಲ್ಲಿ ಯಾವುದರಲ್ಲಿ? ಹಣ್ಣಿನಲ್ಲಿ, ಬೆಣ್ಣೆಯಲ್ಲಿ. ಎಳೆನೀರು, ಹೊಳೆನೀರು, ಕಾಲ್ದೆನೆಯ ಕಾಳಿನಲ್ಲಿ Saruthide Shrusti ಸವಿಯಾಗಿ ನಿಂದು. ಸವಿ ಇರುವುದು ಇವುಗಳಲ್ಲಿ, ತಾರೆಯಲ್ಲಿ, ಚಂದ್ರರಲ್ಲಿ. ಕಾವ್ಯದಲ್ಲಿ ಶಬ್ದ ಸವಿಯಾಗಿ ಅರ್ಥ ಇರಬೇಕೆಂದು ಕವಿ ಹೇಳುವನು ಬೆಳಕಾಗಿ. ಬಾಳುವೆಯ ಸವಿ ಬೆಳಕನ್ನು ಬರೆಯುವ ಬೆಳಕಾಗಿದೆ. ಬರೆಯುವಾಗ ಬಾಳುವೆಯ ಸವಿ ಬೆಳಕನ್ನು ಬರೆಯುವಲ್ಲಿ ಕಾಣಬೇಕು ಆಗಬೇಕು. ಸ್ವಂತ ವಾಕ್ಯ ರಚಿಸಿ. ಸಾರು. ನಮ್ಮ ಊರಿನಲ್ಲಿ ವಿಚಾರವನ್ನು ಹೇಳಲು ಡಂಗೂರ ಸಾರುವರು. ಸೃಷ್ಟಿ. ಸೃಷ್ಟಿಯ ಸೊಬಗನ್ನು ನೋಡಲು ಎರಡು ಕಣ್ಣು ಸಾಲದು. ಸವಿ. ಮಾವಿನ ಹಣ್ಣಿನ ರುಚಿ ತುಂಬ ಸವಿಯಾಗಿ ಇರುತ್ತದೆ. ಹೊಂಬಣ್ಣ. ಮುಳುಗುತ್ತಿರುವ ಸೂರ್ಯ ಹೊಂಬಣ್ಣದಿಂದ ಕಾಣಿಸುತ್ತಾನೆ. ಛವಿ. ಮಳೆ ಬರುವ ಮುನ್ನ ಆಕಾಶದಲ್ಲಿ ಬರುವ ಸಿಡಿಲು ಛವಿಯನ್ನು ಹೊಂದಿರುತ್ತದೆ. ಎಳೆನೀರು, ಹೊಳೆನೀರು ಪ್ರಾಸಪದ. ಕಂಚು, ಮಿಂಚು, ಸವಿ, ಛವಿ, ರನ್ನ, ಚಿನ್ನ. ಹಾಲ್ದೆನೆ, ಹಾಲು ತೆನೆ, ರಸಗಬ್ಬು, ರಸ ಕಬ್ಬು. ಸೃಷ್ಟಿ ಇದು, ಸೃಷ್ಟಿ ಇದು, ಸವಿಯಾಗು, ಸವಿ ಆಗು, ಛವಿಯಾಗು, ಛವಿ ಆಗಿ. ಛವಿ ಸಾರಿ ಛವಿಯಾಗು, ಛವಿ ಪ್ಲಸ್ ಆಗು ಆಗುತ್ತೆ. ಛವಿಯಾಗಿ ಅಂದರೆ ಛವಿ ಪ್ಲಸ್ ಆಗಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಒಂದು ಡೌಟ್ಸನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಹಾಗೂ ಮುಂದಿನ ಯಾವ ಒಂದು ಪಾಠದ ನೋಟ್ಸ್ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.